ನಾಡಿನೆಲ್ಲೆಡೆ ವರಮಹಾಲಕ್ಷ್ಮಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನ ಮಲ್ಲೇಶ್ವರಂನ ನಿವಾಸವೊಂದರಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ಭಕ್ತಿಯಿಂದ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಕಳೆದ ಆರು ವರ್ಷಗಳಿಂದ ಈ ನಿವಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡುತ್ತಿದ್ದು, ಮನೆಯಲ್ಲಿ ಈ ವರ್ಷ ಶಂಖದ ಥೀಮ್ನಲ್ಲಿ ವರಮಹಾಲಕ್ಷ್ಮಿ ಮೂಡಿ ಬಂದಿರುವುದು ಮತ್ತೊಂದು ವಿಶೇಷ. ವರಮಹಾಲಕ್ಷ್ಮಿ ಹಬ್ಬ ಮಹಿಳೆಯರಿಗೆ ಇದು ವಿಶೇಷವಾದ ಹಬ್ಬ.
ಪ್ರತಿ ವರ್ಷ ಅದ್ದೂರಿಯಾಗಿ ಆಚರಿಸ್ತೀವಿ. ಇದು ನಾನು ಆರನೇ ವರ್ಷ ಮಾಡ್ತಾ ಇರೋದು. ಪ್ರತಿ ವರ್ಷ ನನ್ನ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿಯಿಂದ ಮಾಡ್ತೀವಿ. ನಮ್ಮ ಮನೇಲಿ ಎಲ್ಲರೂ ಸೇರಿಬಿಟ್ಟು ಇದೇ ಭಾಳ ಜೋರಾಗಿ ಆಚರಣೆ ಮಾಡೋದು.
ಓಕೆ, ಈ ವರ್ಷ ಶಂಕುವಿನ ಥೀಮ್ ನಲ್ಲಿ ಮೂಡಿ ಬಂದಿದೆ. ಎಷ್ಟು ಥೀಮ್ಗಳಲ್ಲಿ ನೀವು ಪ್ರತಿ ವರ್ಷ ಆಚರಣೆ ಮಾಡ್ತೀರಿ?
ನಾವು ಯೂಶಲ್ ಆಗಿ ಒಂದೊಂದು ಕಡೆ ಟ್ರಿಪ್ ಹೋಗ್ತಾ ಇರ್ತೀವಿ. ಸೊ ಆ ಟ್ರಿಪ್ ಹೋದಾಗೆಲ್ಲ ಲೇ ಲಡಾಖ್ ಹೋದಾಗ ನಾವು ಕ್ಲೌಡ್ಸ್ ಥರ, ಲೇ ಲಡಾಖ್ ಬ್ಯಾಕ್ ಬ್ಯಾಕ್ಗ್ರೌಂಡು, ಆಮೇಲೆ ಲಾಸ್ಟ್ ಟೈಮ್ ಇಸ್ರೋದು ಲಾಂಚ್ ಆಗಿತ್ತಲ್ಲ, ಆವಾಗ ಅದರದ್ದು ಥೀಮ್ ಮಾಡಿದ್ವಿ. ಸೊ ಪ್ರತಿ ವರ್ಷ ಯಾವ ಥರ ಅಂದರೆ ಅಮ್ಮನಿಗೆ ಯಾವ ಥರ ಅನ್ಸುತ್ತೋ ಅವ್ರು ಮಾಡಿಸ್ಕೊಂತಾರೇನೋ ಗೊತ್ತಿಲ್ಲ. ಲಾಸ್ಟ್ ಹ್ಞೂ
ವರಮಹಾಲಕ್ಷ್ಮಿ ಹಬ್ಬ ಮಹಿಳೆಯರಿಗೆ ಯಾಕೆ ವಿಶೇಷ?
ಯಾಕಂದರೆ ಫಸ್ಟ್ ಆಫ್ ಆಲ್ ಡ್ರೆಸ್ಸಿಂಗು, ಒಡವೆ ಎಲ್ಲ ಮೈ ತುಂಬ ಹಾಕೊಂಡು ಅಡ್ಡಾಡ್ತಾರೆ. ಅದಕ್ಕೆ ವರಮಹಾಲಕ್ಷ್ಮಿ ಅಂದರೆ ಎಲ್ರಿಗೂ ಇಷ್ಟ. ಸೊ ಅಡುಗೆ ಮಾಡಿ ಮನೇಲೆಲ್ಲ ಬಡಿಸ್ಕೊಂಡು ಅಮ್ಮನೆಲ್ಲ ಅಲಂಕಾರ ಮಾಡಿಬಿಟ್ಟು, ಅಮ್ಮನ ಹೇಗೆ ಅಲಂಕಾರ ಮಾಡ್ತಾರೋ ಆ ಮಹಿಳೆಯರು ಕೂಡ ಅಷ್ಟೇ ಅಲಂಕಾರ ಮಾಡ್ಕೊಂಡು ಓಡಾಡ್ತಾರೆ.
ಏನ್ ಹೇಳ್?
ಹಾಗಾಗಿ ಮಹಿಳೆಯರಿಗೆ ಭಾಳ ಸ್ಪೆಷಲ್ ಅಂತ ಅನಿಸುತ್ತೆ.
ತುಂಬಾನೇ ಸ್ಪೆಷಲ್ ವರಮಹಾಲಕ್ಷ್ಮಿ ಹಬ್ಬ. ಯಾಕಂತ ಅಂದರೆ ನಾವು ದೇವ್ರಿಗೆ ಎಷ್ಟು ನೀಟಾಗಿ ಅಲಂಕಾರ ಎಲ್ಲ ಮಾಡ್ತೀವಲ್ವ, ಸೊ ಲೇಡೀಸ್ಗೆ ಎಸ್ಪೆಷಲಿ ಅವರು ರೆಡಿ ಮಾಡೋದ್ರಲ್ಲಿ ಇವಾಗ ಹೆಣ್ಮಗು ಬೇಕು ಅಂತ ಎಲ್ಲ ಅನ್ಕೊತಾ ಇರ್ತಾರೆ. ಯಾಕಂತಂದರೆ ರೆಡಿ ಮಾಡ್ಬೋದು, ಚೆನ್ನಾಗಿ ಚೆನ್ನಾಗಿ ಡ್ರೆಸ್ಸಸ್ನ ಹಾಕ್ಬೋದು ಅನ್ನೋ ಥರ. ಸೊ ಅದೇ ರೀತಿಯಾಗಿ ದೇವ್ರಿಗೂ ಕೂಡ ಚೆನ್ನಾಗಿ ಅಲಂಕಾರ ಮಾಡ್ಬೋದು, ಒಡವೆಗಳನ್ನ ಹಾಕಿ ನೀಟಾಗಿ ಎಲ್ಲ ರೆಡಿ ಮಾಡ್ಬೋದು ಅನ್ನೋದು ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಹಾಗೇನೆ ದೇವ್ರಿಗೂ ಕೂಡ ರೆಡಿ ಮಾಡ್ತಾ ತಾವು ಕೂಡ ಅಷ್ಟೇ ಚೆನ್ನಾಗಿ ಮನೇಲಿರೋ ಎಲ್ಲ ಅಷ್ಟು ಒಡವೆಗಳನ್ನ ಹಾಕೊಂಡು ಒಡ ಹಬ್ಬಗಳನ್ನ ಆಚರಿಸ್ಬೇಕು ಅಂತ ಅಂತಾರೆ. ಎಸ್ಪೆಷಲಿ ವರಮಹಾಲಕ್ಷ್ಮಿನ ಮನೇಲಿ ಒಡವೆಗಳನ್ನ ಇಟ್ಕೊಂಡು ಪೂಜೆ ಮಾಡೋದಲ್ಲ, <laughs> ಜೊತೆಗೆ ನಾವು ಕೂಡ ಹಾಕೊಂಡು ಪೂಜೆ ಮಾಡಬೇಕು ಅನ್ನೋದು ತುಂಬ ಜನ ಹೇಳಿದ್ದಾರೆ. ಸೊ ಅದನ್ನು ತುಂಬ ಜನ ಪಾಲಿಸ್ಕೊಂಡ್ ಬಂದಿದ್ದಾರೆ. ಹಾಗೆ ಅದೇ ರೀತಿಯಾಗಿ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು.
ಮನೆಯನ್ನ ಸ್ವಚ್ಛ ಮಾಡಿ ತಳಿರು ತೋರಣ, ಬಾಳೆದಿಂಡುಗಳನ್ನ ಕಟ್ಟುವುದು, ವರಮಹಾಲಕ್ಷ್ಮಿ ದೇವಿಗೆ ಒಡವೆ ಹಾಗೂ ವಿಶೇಷ ಹೂವಿನ ಅಲಂಕಾರ ಮಾಡುವುದು, ದೇವಿಗೆ ನೈವೇದ್ಯ ಹಾಗೂ ದವಸ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡಿ ವರಮಹಾಲಕ್ಷ್ಮಿ ಹಬ್ಬವನ್ನ ಭಕ್ತಿಯಿಂದ ಆಚರಿಸಿದ್ರು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ಮನೆಗೆ ಬಂದ ಮಹಿಳೆಯರಿಗೆ, ಮುತ್ತೈದರಿಗೆ ಅರಿಶಿಣ ಕುಂಕುಮ ಹಾಗೂ ಬಾಗಿನ ಕೊಟ್ಟು ಆಶೀರ್ವಾದ ಪಡೆದುಕೊಳ್ಳುವುದು ಸಂಪ್ರದಾಯ. ಒಟ್ಟಾರೆಯಾಗಿ ಮಹಿಳೆಯರ ಹಬ್ಬ ಎಂದೇ ಕರೆಸಿಕೊಳ್ಳುವ ಶ್ರೀ ವರಮಹಾಲಕ್ಷ್ಮಿ ಹಬ್ಬ ಸಡಗರ ಸಂಭ್ರಮದಿಂದ ಅಕ್ಕಪಕ್ಕದ ಮನೆಯವರೊಂದಿಗೆ ಆಚರಣೆ ಮಾಡಿಕೊಂಡಿದ್ದು ವಿಶೇಷವೇ ಸರಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.